ಸ್ವಲ್ಪ ಏನೋ ವಿಚಾರ ಎನ್ಕ್ವೈರಿ ಮಾಡೋದಿದೆ ತಪ್ಪು ಸರ್.
ಎರಡು ಥರ ನೋಡ್ಬೋದಲ್ಲ ನಾರಾಯಣ ಸ್ವಾಮಿ ಅವರೇ? ಅಲ್ಲ, ನಾನು ಇದನ್ನ ಎರಡು ಥರ ನೋಡ್ಬೋದಲ್ಲ. ಒಂದು, ಅವ್ರಿಗೆ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ, ಸ್ಟೇಷನ್ ಕಾರ್ ಡ್ರೈವ್ ಮಾಡ್ಕೊಂಡು ಹೋದ್ರು ಅಂತ. ಇನ್ನೊಂದು, ಇಂಥ ಕೇಸಲ್ಲಿ ಏನಾದರೂ ನನ್ನನ್ನು ಬಿಡಲ್ಲ, ನಾನು ಎಲ್ಲಿ ಓಡ್ ಹೋದ್ರು ನಾನು ಬಿಡಲ್ಲ, ನಾನು ಹಿಡ್ದೇ ಹಿಡಿತಾರೆ ಇರ್ಬೋದಲ್ಲ.
ಹ್ಮ್ ಹ್ಮ್ ಸರ್, ಆ ತರ ಇದ್ದಿದ್ರೆ ಆ ಆಂಟಿಸಿಪೇಟರಿ ಬೇಲ್ಗಾದ್ರೂ ಮೂವ್ ಮಾಡ್ತಾ ಇದ್ರು ಸರ್.
ಹಾಂ ಓ
ಅಕಸ್ಮಾತ್ ಹಿಡಿತಾರೆ ಅನ್ನೋದು, ಸಿ ಎಲ್ಲಾರ್ಗು ಏನೋ ತಪ್ಪು ಮಾಡಿದಾರೆ, ತಪ್ಪು ಮಾಡಿದೀನಿ ನಾನು, ಹಂಗಾಗಿ ಏನೋ ಹಿಡಿತಾರೆ ಅನ್ನೋ ಭಯ ಇದ್ದಿದ್ರೆ ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡ್ಕೊಂಡು ಲಾಯರ್ನ ಇಟ್ಕೊಂಡು ಫಸ್ಟ್ ಬೇಲ್ ಮೂವ್ ಮಾಡ್ಕೊಂಡು then station ಹೋಗ್ತಾ ಇದ್ರು ಸರ್.
ಹ್ಞೂ
ಯಾರು ಡೈರೆಕ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ.
ಓಕೆ
ನಿಮ್ಮ ಈ ಪ್ರಶ್ನೆಗೆ ಇದೆ ಸರ್ ನನ್ನ ಉತ್ತರ. ಯಾಕಂದ್ರೆ ತಪ್ಪು ಮಾಡಿರಲ್ಲ, ಹಾಗಾಗಿ ಅವರು ಆ ಜಾಗಕ್ಕೆ ಹೋಗ್ತಾರೆ ವಿನಃ ಅವ್ರಿಗೆ ನಾಲೆಡ್ಜ್ ಇಲ್ಲ ಸರ್.
ಹ್ಞೂ ಹ್ಞೂ
ನಾಲೆಡ್ಜ್ ಇದ್ದಿದ್ರೆ ಒಬ್ಬ ಲಾಯರ್ನ ಕರ್ಕೊಂಡು ಜೊತೆಗೆ ಹೋಗ್ತಾರೆ, ಇಲ್ಲ ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡ್ಕೊಳ್ತಾರೆ.
ಹ್ಞೂ
ಯಾಕಂದ್ರೆ ಪಕ್ಕದಲ್ಲಿ ಚಲಪತಿ ಸರ್ ಇದಾರೆ, ಕೇಳಿ, ತಪ್ಪು ಮಾಡಿದ್ರೆ ಯಾರು ಬೇಲ್ ಮೂವ್ ಮಾಡ್ಕೊಳಲ್ವಾ?
ಹ್ಞೂ ಹ್ಞೂ ಇನ್ನೊಂದು ಇನ್ನೊಂದು ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರಿಗೆ ನಾವು ಚಾರ್ಜ್ ಶೀಟು ಬೇರೆ ಬೇರೆ ಸಂಪುಟಗಳಲ್ಲಿ ಚೆಕ್ ಮಾಡಿಕೊಂಡಾಗ ಇಡೀ ಕಥೆ ಇದೆಯಲ್ಲ, ಈ ಚಾರ್ಜ್ ಶೀಟು ಅದು ನಿಮ್ಮ ಪ್ರಕಾರನೂ ಇದು ಸ್ಟೋರಿ, ಒಂದು ಯಾರೋ ಸ್ಟೋರಿ ಕಟ್ಟಿದ್ರೆ ಅಂತಲೇ ಭಾವಿಸೋಣ, ಆರೋಪ ಪಟ್ಟಿ ಅಂತ ನಾವು ಕರಿತೀವಿ, ಇಟ್ಕೊಳ್ಳೋಣ.
ಎಲ್ಲಾರು ಫಸ್ಟ್ ಹೋಗೋದೇ ಕೋರ್ಟ್ಗೆ. ಹ್ಮ್
ಈ ಆರೋಪ ಪಟ್ಟಿಯ ಪ್ರಕಾರ ಹೋದಾಗ ಒಂದು ಚಾಟಿಂಗ್ ನಡೀತಿತ್ತು, ಅವರ ಯಾರೋ ಪಿ ಎಗೋ ಯಾವುದೋ ಹುಡುಗನಿಗೆ ಅವ್ರು ಹೇಳಿದರು, ಅದರಿಂದ ಅದು ಲಿಂಕ್ ಆಯಿತು, ಅವನು ತುಂಬ ಕೆಟ್ಟ ಕೆಟ್ಟ ಮೆಸೇಜ್ ಕಳಿಸ್ತಾ ಇದ್ದ, ನಗ್ನ ಫೋಟೋಗಳು ಕಳಿಸ್ತಾ ಇದ್ದ.
ಹಾ ಹಾ ಹಾ
ಸೊ ಶುರುವಾಗಿದ್ದೆ ಅಲ್ಲಿಂದ ಕತೆ, ಹಾಗಾಗಿ ಅವನು ಕರ್ಕೊಂಡು ಬರುವಂತ ಆಯಿತು ಶೆಡ್ವರೆಗೂ ಅಂತ ಸ್ಟೋರಿ ಬರುತ್ತಲ್ಲ. ಸೊ ಇದರಲ್ಲಿ Pavithra gowda ಮತ್ತು ರೇಣುಕಾಸ್ವಾಮಿ ಅನ್ನೋ ವಿಷಯ ಸ್ಟಾರ್ಟಿಂಗ್ ಬಿಟ್ಟರೆ ಇನ್ಯಾರಿಗೂ ನೇರವಾಗಿ ಈ ವ್ಯಕ್ತಿ ಕಾಂಟ್ಯಾಕ್ಟಲ್ಲಿ ಇದ್ದಂಗೆ ಇಲ್ಲ.
ಹಾ ಹಾ
ಯಾರು ರೇಣುಕಾಸ್ವಾಮಿ ಅಂತ ಬರಲ್ವಾ ಕತೆ ಇದು?
ಖಂಡಿತ ಖಂಡಿತವಾಗಿಲ್ಲ ಸರ್. ಅಲ್ಲಿ ತಾವು ಪ್ರಶ್ನೆ ಮಾಡ್ಬೇಕಾಗಿರೋದು ಯಾರು, ಅವಾಗ ಯಾರೋ ಮನೇಲಿ ಕೆಲ್ಸದವನ್ನ ಭಯ ಹಾಕಿದಾರಲ್ಲ ಅವ್ರನ್ನ ಕೇಳಿದ್ರೆ ಇನ್ನೂ ಚೆನ್ನಾಗಿ ಉತ್ತರ ಸಿಗತ್ತೆ.
ಹ್ಞೂ
ಯಾಕಂದ್ರೆ ಖಂಡಿತವಾಗಿಯೂ ಅವ್ರಿಗೆ ಹೇಳಿದ್ರಾ, ಹೇಳಿದ್ರು, ಅಕಸ್ಮಾತ್ ಹೇಳಿದ್ರು ಅಂತಾನೆ ಅನ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ ಹ್ಞೂ
ಹೇಳಿದ್ರೆ ಏನ್ ಕೇಳಿದ್ರು? ಏನಾದ್ರೂ ಈ ತರ ನೋಡಪ್ಪ, ಈ ತರ ಕಳಿಸ್ತಾ ಇದಾರೆ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅಂತ ಏನಾದ್ರೂ ಹೇಳಿದ್ರಾ?
ಹ್ಞೂ
ಅಥವಾ ಏನು ಹೇಳ್ದೆ ಆ ಹುಡ್ಗನ್ಗೆ ಅವ್ರಿಗನೆ ಯಾವ್ದಾದ್ರು ಒಂದು ಅವ್ರದನ್ನ ಸೋಷಿಯಲ್ ಮೀಡಿಯಾ, ಇವತ್ತೆಲ್ಲ ತಮಗೆ ಗೊತ್ತಿದೆ ಸರ್, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಪಿ ಆರ್ ಓಗಳು ಇಟ್ಕೊಂಡಿರ್ತಾರೆ ಸೆಲೆಬ್ರಿಟೀಸ್.
ಹ್ಞೂ ಅಲ್ಲ, ಆ ಆ ವ್ಯಕ್ತಿ ಇನ್ಪರ್ಸೋನ್ ಆಗ್ಬಿಟ್ಟ ಅಂತ ತಾನೇ Pavithra gowda ಆಗಿ ರೇಣುಕಾಸ್ವಾಮಿಗೆ ಮೆಸೇಜ್ ಮಾಡಕ್ಕೆ ಶುರು ಮಾಡಿಬಿಟ್ಟ ಅವನು ಅಂತ ಅಕೌಂಟಿಂದ ಇರೋದು ಚಾರ್ಜ್ ಶೀಟಲ್ಲಿ.
ಅದೇ ತರ ಇರೋದು. ಅದಕ್ಕೆ ಅಲ್ಲ, ಅದಕ್ಕೆ ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಸೆಲೆಬ್ರಿಟೀಸ್ ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾನ ಬೇರೆ ಇನ್ಯಾರೋ ಹ್ಯಾಂಡಲ್ ಮಾಡ್ತಿರ್ತಾರೆ.
ಹ್ಞೂ ಬೇರೆ ಹ್ಯಾಂಡಲ್ ಮಾಡ್ತಾರೆ. ಹ್ಞೂ ಹ್ಞೂ
ಸಾಮಾನ್ಯವಾಗಿ ಅವರೇ ಸೆಲೆಬ್ರಿಟೀಸ್ ಹ್ಯಾಂಡಲ್ ಮಾಡೋಲ್ಲ, ನೈಂಟಿ ಪರ್ಸೆಂಟ್ ಎಷ್ಟೋ ಜನ ಬೇರೆಯವರೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ.
ಹ್ಞೂ ಓಕೆ
ಸೊ ಹಾಗಾಗಿ ಇವ್ರ ಹೆಸರಲ್ಲಿ ಇನ್ಯಾವುದೋ ಬೇರೆ ಫೇಕ್ ಅಕೌಂಟ್ ಕ್ರಿಯೇಟ್ ಆಗಿರ್ಬೋದು, ಆ ಅಕೌಂಟ್ ಅಲ್ಲಿ ಇನ್ಯಾರೋ ಚಾಟಿಂಗ್ ಮಾಡ್ತಾ ಇರ್ಬೋದು, ಅಲ್ಲಿ ಇನ್ನೇನೋ ನಡೆದಿರ್ಬೋದು, ಅಥವಾ ಅದಕ್ಕೂ ಇವ್ರಿಗೂ ಸಂಬಂಧನೇ ಇರ್ಬೋದು, ಅಥವಾ ಇವ್ರನ್ನ ಇದ್ರಲ್ಲಿ ತಗ್ಲಾಕ್ಸಕ್ಕೆ ಏನಾದ್ರು ಬೇರೆಯವ್ರ ಪ್ಲಾನು ಮಾಡಿರ್ಬೋದು.
ಹ್ಞೂ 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 ಹ್ಞೂ
ಸೊ ಏನ್ ಬೇಕಾದ್ರೂ ಆಗಿರ್ಬೋದು ಸರ್.
ಹ್ಞೂ
ಸರ್ ನೋಡಿ ಸರ್, ಇನೋಸೆನ್ಸ್ ನ ಒಬ್ಬ ಇನ್ನೋಸೆಂಟ್ ಆಗಿರೋರ್ನ ನಾವೆಲ್ಲೋ ಒಂದ್ ಕಡೆ ಅಪರಾಧಿ ಅಪಾದಿತ ಸ್ಥಾನದಲ್ಲಿ ಕೂರ್ಸೋದ್ರಿಂದ ಕೂಡ ಅವ್ರು ಎಷ್ಟು ಮಟ್ಟಿಗೆ ಸಫರ್ ಮಾಡ್ತಾ ಇರ್ತಾರೆ ಅಂದ್ರೆ, ಮೇ ಬಿ ನಾವ್ ಅವ್ರಿಗೆ ಪೂರ್ವಪರ ಅವ್ರ ಬಗ್ಗೆ ಸಂಪೂರ್ಣವಾಗಿ ವಿಚಾರಣೆ ಆಗದೆ ಅವ್ರ ಬಗ್ಗೆ ಏನು ತಿಳಿದೆ ಟೈಮ್ಸ್ ಹೇಳೋದು ಕೂಡ ಎಲ್ಲೋ ಒಂದ್ ಕಡೆ ಅದು ಸಾಮಾಜಿಕವಾಗಿ ಒಂದ್ ಜವಾಬ್ದಾರಿಯಲ್ಲಿ ನಮ್ಗೆ ಅದು ಕೂಡ ಒಂಥರ ಅನ್ಯಾಯ ಅಂತ ನನ್ಗನ್ಸುತ್ತೆ ಸರ್.
ಹ್ಞೂ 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 ಅಗ್ರಿ ಅಗ್ರಿ Completely agree. ನಾನಿಲ್ಲಿ ಇಲ್ಲಿ ಯಾವುದೇ ಆರೋಪಿಗೆ ನಾನು ಡಿಸ್ರೆಸ್ಪೆಕ್ಟ್ಫುಲ್ಲಾಗಿ ನಾನು ಇಲ್ಲೇನೂ ಮಾತಾಡ್ತಾ ಇಲ್ಲ. ಚಾರ್ಜ್ ಶೀಟ್ನ ವಿಚಾರಗಳು ಮತ್ತು ಅದು ಬರಬಹುದಾದ ಬ
Yes sir, yes sir, charge sheet ಅಲ್ಲಿ ಹಾಕಿದ್ದೆಲ್ಲ ಸತ್ಯನೇ ಆಗಿದ್ರೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಸರ್ ಅವಾಗ್ಲೇ ಒಂದ್ ಮಾತು ಹೇಳ್ತಾ ಇದ್ರು, ದೇಶದಲ್ಲಿ ಹೀನಿಯಸ್ ಕ್ರೈಮ್ ಅಂದ್ರೆ ಮರ್ಡರ್ ಅಂತ. ನನ್ನ ಪ್ರಕಾರ ಈ ದೇಶದಲ್ಲಿ ಇವತ್ತು ಹೀನಿಯಸ್ ಕ್ರೈಮ್ ಅಂದ್ರೆ ಈ ದೇಶ ಲೂಟಿ ಹೊಡೆಯುವಂತ ಭ್ರಷ್ಟಾಚಾರಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಇವ್ರು ಮಾಡ್ತಕ್ಕಂಥ ಹೀನಿಯಸ್ ಕ್ರೈಮ್ಗಳು ಮೇಲ್ ಮುಂದೆಗಡೆ ಇವತ್ತು ಎಂತೆಂತ ಡಬಲ್ ಮರ್ಡರ್ ಆಗ್ತದೆ, ಬ್ರೂಟಲ್ ರೇಪ್ಗಳಾಗತ್ತೆ ಅಂತ ಯಾವುದೇ ಕೇಸ್ಗಳಲ್ಲೂ ಇರ್ತಕ್ಕ ಇಲ್ದಿರತಕ್ಕಂಥ ಕಾಳಜಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳಿಗಿರ್ಬೋದು ಈ ಕೇಸಲ್ಲಿ ಯಾಕಿದೆ?
ಹ್ಞೂ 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 ಹ್ಞೂ
ಸೊ ಇದ್ರಲ್ಲಿ ಅವರ ವೈಯಕ್ತಿಕ ಹಿತಾಸಕ್ತಿನೂ ಇದೆ ಅಂತ ಅನ್ಸೋದಿಲ್ವಾ?
ಈಗ ಇನ್ನೊಂದು ಇನ್ನೊಂದು ಈಗ ಇಲ್ಲಿ ಇಲ್ಲಿ ನಾನು ನಿಮ್ಮ ನನ್ನ ನನ್ನ ನಾಲೆಡ್ಜ್ ಕೇಳ್ತಾ ಇದ್ದೆ ನಾರಾಯಣ ಸ್ವಾಮಿ ಅವರೇ, ನೀವು ಇಲ್ಲಿ Pavithra gowda ಅವರಿಗೆ ಮಾತ್ರ ವಕೀಲರ ಅಥವಾ ಇದೇ ಕೇಸಿಗೆ ಸಂಬಂಧಪಟ್ಟಂತೆ ಬೇರೆ ಯಾವುದಾದ್ರೂ ಆರೋಪಿಗಳೇ ವಕೀಲರಾಗಿದ್ದೀರಾ?
ಯೋಚನೆ ಮಾಡಿ ತಾವು ಕೂಡ.
ಮರ್ಡರೇ ನಡೆದಿಲ್ಲ ಇಲ್ಲಿ ಅಂತ ಹೇಳ್ತೀರಾ? ನಡೆದಿರಬಹುದು, ಅದಕ್ಕೂ ನಮ್ಮ ಕಕ್ಷಿದಾರರುಗಳು ಏನೇನು ಸಂಬಂಧ ಇಲ್ಲ ಅಂತ ನೀವು ಹೇಳ್ತೀರಾ ಅಂತ.
ಸರ್, ನಾನು ಈಗ ನಾನು Pavithra gowda ಪರ ವಕೀಲನಾಗ ಅಷ್ಟೇ ಮಾತಾಡ್ತೀನಿ.
ಹ್ಞೂ
ನೋಡಿ ಸರ್, ಮರ್ಡರ್ ನಡೆದಿದ್ಯೋ ಅಥವಾ ಅದನ್ನ ಅಥವಾ ಅವ್ರೇನಾದ್ರೂ ನೋಡಿ ಸರ್, ಅದ್ರಲ್ಲಿ ಪೋಸ್ಟ್ ಮಾರ್ಟಮ್ ಅಲ್ಲಿ ತಾವು ನೋಡಿರ್ಬೋದು ನಾಯಿಗಳು ಕಚ್ಚಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಓಕೆ, ಒಂದು ಮೇ ಬಿ ಆ ವ್ಯಕ್ತಿ ಅಲ್ಲಿ ಆ ವ್ಯಕ್ತಿ ಅಲ್ಲಿ ಬಿದ್ದಾಗ ಅಥವಾ ಅಲ್ಲಿ ಯಾರು ಬಂದು ಒಬ್ಬ ಕುಡಿಯಕ್ ಹೋಗಿ ಹೊಡೆದು ಚಿತ್ರದುರ್ಗದಲ್ಲೇ ಹೊಡೆದು ಚಿತ್ರದುರ್ಗದಿಂದ ತಂದು ಬಾಡಿನ ಇಲ್ಲಿ ಹಾಕಿರ್ಬೋದು.
ಹ್ಞೂ
ಎಷ್ಟೋ ಇನ್ಸಿಡೆಂಟ್ಸ್ ಗಳ ಹತ್ರ ಇದೆ ಸರ್.
ಓಕೆ
ಕರ್ನಾಟಕದಲ್ಲಿ ಹೊಡೆದು ತಮಿಳ್ನಾಡಲ್ಲಿ ಹಾಕಿರ್ತಾರೆ, ತಮಿಳ್ನಾಡಲ್ಲಿ ಹೊಡೆದು ಕರ್ನಾಟಕದಲ್ಲಿ ಹಾಕಿರ್ತಾರೆ, ಈ ತರ ಹಲವಾರು ಇನ್ಸಿಡೆಂಟ್ಸ್ ಗಳು ಇರ್ತವೆ.
ಹ್ಞೂ
ಸೊ ಅದೇ ತರ ಚಿತ್ರದುರ್ಗದಲ್ಲೇ ಏನೋ ಕುಡಿಯೋದಕ್ಕೆ ಹೋಗಿ, ಯಾಕಂದ್ರೆ ಆತ ಆತ ಬಾರ್ಗ್ ಹೋಗಿ ಬಂದ ಅನ್ನೋದು ಇದೆ, ಚಾರ್ಜ್ ಶೀಟ್ ಅಲ್ಲಿ ಇದೆ, ತಾವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಾರ್ಗ್ ಹೋಗಿ ಬಂದಿದ್ದ ಅಂದ್ಮೇಲೆ ಕುಡ್ದು ಬಂದಿರ್ತಾನೆ ಅಂತ ಅಂದ್ಮೇಲೆ ಕುಡ್ದಿರ್ತಾನೆ ಅಂತಂದ್ರೆ ಮೇ ಬಿ ಗಲಾಟೆ ಆಗಿರ್ಬೋದು ಚಿತ್ರದುರ್ಗದಲ್ಲಿ, ಅಲ್ಲೇ ಯಾರೋ ಗಲಾಟೆ ಆಗಿರ್ಬೋದು, ಅದನ್ನ ತಗೊಂಬಂದ್ ಇಲ್ಲೂ ಹಾಕಿರ್ಬೋದು, ತಂದ ಹಾಕ್ತವ್ರು ಇನ್ ಯಾವ್ದೋ ವ್ಯಕ್ತಿಗಳಾಗಿರ್ಬೋದು.
ಹ್ಞೂ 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 ಹ್ಞೂ
ಸಿ ಸರ್, ಒಂದಕ್ಕೊಂದು ಲಿಂಕ್ ಆಗತ್ತೆ ಸರ್, ಯಾವ್ದೋ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಸತ್ಯ ಹೊರಗ್ ಬರತ್ತೆ.
ಹ್ಞೂ ಹ್ಞೂ ಓಕೆ
ಬಂದಿದ್ ದಿವ್ಸ ಜನಕ್ಕೂ ಕೂಡ ಅರ್ಥ ಆಗತ್ತೆ, ತಮಗೂ ಕೂಡ ಅರ್ಥ ಆಗತ್ತೆ ಸರ್.
ಫೈನ್.
ಯಾಕಂದ್ರೆ ತಾವು ನೋಡಿ, ಚಿತ್ರ ಎಲ್ಲೋ ಹೊಡೆದು ಇಲ್ಲಿಗೆ ತಂದು ಹಾಕಿರ್ಬಾರ್ದು ಅಂತ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ಯಾರೋ ನಿಮ್ಗೆ ನಾವ್ ನೀವೇ ಹೇಳೋ ಪ್ರಕಾರ ಆರ್ ಆರ್ ನಗರದಲ್ಲಿ ಆಗಿದ್ರೆ ಯಾರೋ ತಗೊಂಡು ಅಷ್ಟೇ ದೂರದಲ್ಲಿ ಹಾಕಿದ್ರೆ ಇನ್ನೂ ಸ್ವಲ್ಪ ದೂರ ಹಾಕಿರೋರು, ಅಥವಾ ಯಾಕೆ ಸರ್ ಅವರು ಸುಮ್ನೆ ಸುಮ್ನೆ ಪಕ್ಕದ ತನ್ ಮೇಲೆ ತಾನೇ ಬೆಂಕಿ ಹೇಳ್ಕೊಳ್ತಾರ ಸರ್?
ಹ್ಞೂ ಹ್ಞೂ
ಅವ್ರೋಗಿ ಅವ್ರು ಮೈಸೂರಲ್ಲೇ ಇರ್ತಾರೆ, ಶೂಟಿಂಗ್ ಮಾಡ್ಕೊಂಡಿರ್ತಾರೆ ಸರ್.
ಹ್ಞೂ
ಯಾರು ಅಷ್ಟೊಂದು ದಡ್ರಿಲ್ಲ ಸರ್.
ಓಕೆ ಫೈನ್ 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 ನಾನು
ತಪ್ಪು ಮಾಡಿದ್ರೆ ಯಾರು ಕೂಡ ಹಂಗಿರ್ತಾ ಇರ್ಲಿಲ್ಲ. ಇದೇನ ಸಮಥಿಂಗ್ ಯಾರೋ ಕಾನ್ಸ್ಪಿರಸಿ ಇದ್ರಿಂದಗಡೆ ಈ ಕೇಸಲ್ಲಿ ಸಿಲ್ಕ್ಸೋದಕ್ಕೆ ಕಾನ್ಸ್ಪಿರಸಿ ಮಾಡಿದ್ದಾರೆ ಅನ್ನೋದು ನನ್ನ ವೆರಿ ಕ್ಲಿಯರ್ ವಾದ ಸರ್.
ಹ್ಞೂ ಫೈನ್ ಫೈನ್ ಫೈನ್.